ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ತಮ್ಮೆದುರು ಹಾಜರಾಗಿದ್ದೀನಿ ಇವತ್ತಿನ ಸುದ್ದಿಯ ವಿಶ್ಲೇಷಣೆ ಮಾಡೋದಕ್ಕೆ. ಇದು ನನ್ನ ಡಿಜಿಟಲ್ ಚಾನಲ್. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮಂಥರ ಸಹಾಯವೇ ನನಗೆ ಶ್ರೀರಕ್ಷೆ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಬೆನ್ನೆಲುಬಾಗಿದ್ದೀರಿ. ಎಸ್, ಇವತ್ತಿನ ವಿಚಾರಕ್ಕೆ ಬರುವುದಕ್ಕಿಂತ ಮೊದಲು ನಾನು ಒಂದೆರಡು ವಿಚಾರಗಳನ್ನ ತಮ್ಮ ಗಮನಕ್ಕೆ ತರಬೇಕು. ಯಾಕೆಂದರೆ ಯಾವ ವಿಚಾರವನ್ನು ನಾನು ತಮ್ಮೆದುರು ಮುಚ್ಚಿ ಇಡಲಾರೆ. ಸೊ ನಿನ್ನೆ ನನಗೆ ಒಬ್ಬ ಕಾಂಗ್ರೆಸ್ ನಾಯಕರು ಸಿಕ್ಕರು, ಒಂದು ಟಿ ವಿ ಡಿಸ್ಕಷನ್ ಸಂದರ್ಭದಲ್ಲಿ. ಅವರು ಮಾತನಾಡುವಾಗ ಹೇಳಿದರು, ನಮ್ಮ ಕಾಂಗ್ರೆಸ್ ನಾಯಕರು ಹಲವರಿಗೆ ನಿಮ್ಮ ಮೇಲೆ ಸಿಟ್ಟಿದೆ, ಒಳ್ಳೆ ಬೇಸರ ಇದೆ ಅಂತ. ನನಗೆ ಈ ಮಾತನ್ನು ಕೇಳಿ ಬೇ ನನಗೆ ಬೇಸರ ಆಗಿಲ್ಲ, ನನಗೆ ಸಂತೋಷ ಆಯಿತು. ಯಾಕೆ ಗೊತ್ತಾ? ಒಬ್ಬ ಪತ್ರಿಕೋದ್ಯಮಿ ರಾಜಕಾರಣಿಯ ಜೊತೆ ಸಂಬಂಧವನ್ನು ಇಟ್ಟುಕೊಳ್ಳಕೂಡದು, ಸಂಪರ್ಕವನ್ನು ಇಟ್ಟುಕೊಳ್ಳಬೇಕು ಅನ್ನೋದು ನಾನು ಪತ್ರಿಕೋದ್ಯಮದ ಪ್ರಥಮ ಪಾಠ ಕಲ್ತಿದ್ದು. ನನ್ನ ಗುರುಗಳು ನನಗೆ ಕಲಿಸಿದ್ದು ಅದೇನೆ. ನೋಡಿ, ಎಲ್ಲ ರಾಜಕಾರಣಿಗಳ ಜೊತೆ ನಿಮಗೆ ಸಂಪರ್ಕ ಇರಲಿ, ಆದರೆ ಯಾರ ಜೊತೆಗೂ ಸಂಬಂಧ ಬೆಳೆಸಬೇಡಿ. ನನ್ನ ಪತ್ರಿಕೋದ್ಯಮದ ಬದುಕಿನಲ್ಲಿ ಮೂರು ದಶಕಗಳಿಂದ ನಾನು ಅದನ್ನು ಮಾಡ್ತಾ ಬಂದಿದ್ದೇನೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನ ಹಲವು ನಾಯಕರುಗಳು ನನ್ನನ್ನು ಇಷ್ಟಪಡಲ್ಲ, ನನ್ನ ಮೇಲೆ ಸಿಟ್ಟಿದೆ ಅದರ ಕಾರಣ ಏನು ಯೋಚಿಸಬೇಕಲ್ವ? ಬಹಳ ಸರಳವಾಗಿ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಯಾಕೆ ಇಷ್ಟಪಡ್ತಾನೆ? ಒಬ್ಬ ರಾಜಕಾರಣಿ ಒಬ್ಬ ಪತ್ರಿಕೋದ್ಯಮಿಯನ್ನು ಯಾಕೆ ಇಷ್ಟಪಡ್ತಾನೆ? ಈ ಪ್ರಶ್ನೆಗೆ ಉತ್ತರ ಸರಳವಾದದ್ದು. ನೀವು ಆ ರಾಜಕಾರಣಿ ಹೇಳಿದಂತೆ ಕೇಳಿದರೆ, ಅವರ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡಿದರೆ ಅವರು ಇಷ್ಟಪಡ್ತಾರೆ. ಅದಿಲ್ಲದಿದ್ದರೆ ಅವರು ಯಾರು ನಿಮ್ಮನ್ನು ಇಷ್ಟಪಡಲ್ಲ. ಆದ್ದರಿಂದ ನಾನು ಕಾಂಗ್ರೆಸ್ ಏಜೆಂಟ್, ಕಾಂಗ್ರೆಸ್ ಕಾಂಗ್ರೆಸ್ ಪರವಾಗಿರುವವನು ಅನ್ನೋ ನನ್ನ ಟೀಕಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದೆ. ನಾನು ಕಳೆದ ಚುನಾವಣೆಯವರೆಗೆ, ಫಲಿತಾಂಶ ಬರುವವರೆಗೆ ನಾನು ಕಾಂಗ್ರೆಸ್ಸನ್ನು ಬೆಂಬಲಿಸುವಂತೆ ಮಾತನಾಡಿದ್ದು ಒಂದೇ ಕಾರಣಕ್ಕಾಗಿ, ನಾನು ಪತ್ರಿಕೋದ್ಯಮಿಯಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರಭುತ್ವದ ವಿರುದ್ಧ ಕೆಲಸ ಮಾಡಬೇಕು. ಅದು ಒಬ್ಬ ಪತ್ರಿಕೋದ್ಯಮ ಎಜೆಂಡಾ ಆಗಿರಬೇಕು. ಪ್ರಭುತ್ವವನ್ನು ಪ್ರಶ್ನಿಸ್ತಾ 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 ಹೋಗಬೇಕು. ಆ ಕಾರಣಕ್ಕಾಗಿ ನಾನು ಪ್ರಶ್ನಿಸ್ತಾ ಬಂದವನು. ನಾನು ಪತ್ರಿಕೋದ್ಯಮಿಯಾಗಿ ನಾನು ಮಾಡಬೇಕಾಗಿದ್ದ ಕೆಲಸ, ಆ ಕೆಲಸವನ್ನು ನಾನು ಮಾಡಿದ್ದೇನೆ. ಸೊ ಈ ಕಾಂಗ್ರೆಸ್ ಪ್ರಭುತ್ವಕ್ಕೆ ಬಂದ ಮೇಲೆ ನನಗೆ ಯಾವುದು ತಪ್ಪು ಅನಿಸುತ್ತೋ ಅದನ್ನು ತಪ್ಪು ಅಂತ ಹೇಳ್ತೀನಿ.
ಸೊ ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಜನ ನನ್ನ ವಿಡಿಯೋ ನೋಡುವವರು, ಸಾವಿರಾರು ಜನ ಪ್ರತಿದಿನ ನನ್ನ ವಿಡಿಯೋವನ್ನು ನೋಡ್ತಾರೆ. I am thankful to them. ಆದರೆ ಕೆಲವರು ಭಟ್ಟನ ಗಂಜಿ ವ್ಯವಸ್ಥೆ ಆಯಿತು, ಭಟ್ಟನ ಕಷ್ಟ ಬಗೆಹರಿತು ಅನ್ನುವ ಮಾತನ್ನು ಆಡ್ತಿದ್ದಾರೆ. ಅದು ವ್ಯಂಗ್ಯನೋ ಅಥವಾ ಅದು ನಿಜ ವಾಸ್ತವ ಅಂದ್ಕೊಂಡು ಮಾತನಾಡ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಒಬ್ಬ ನಿಜವಾದ ಪ್ರಾಮಾಣಿಕ ಪತ್ರಿಕೋದ್ಯಮಿ ಯಾವತ್ತಿದ್ರೂ ಕಷ್ಟದಲ್ಲಿರ್ತಾರೆ, ಕಷ್ಟದಲ್ಲಿರಬೇಕು. ನಾವು ಕಷ್ಟದಲ್ಲಿ ಇದ್ದರೆ ಮಾತ್ರ ಪ್ರಾಮಾಣಿಕವಾಗಿ ಆಲೋಚನೆ ಮಾಡೋಕ್ಕೆ ಸಾಧ್ಯ. ಶಶಿಧರ ಭಟ್ಟನ ಕಿಸೆಯಲ್ಲಿ ದುಡ್ಡು ತುಂಬಿದ್ರೆ ಒಂದು ಶಶಿಧರ ಭಟ್ಟ ಅಪ್ರಾಮಾಣಿಕವಾಗಿ ಬದುಕಿದ್ದಾನೆ ಅನ್ನೋದು ಒಂದು. ಎರಡನೇದು, ದುಡ್ಡು ನಮ್ಮ ಆಲೋಚನಾ ಶಕ್ತಿಯನ್ನು ನಾಶಪಡಿಸುತ್ತೆ. ನಾನು ನನ್ನ ಬದುಕಿಗಾಗಿ ನಿಮ್ಮನ್ನು ಕೇಳ್ತೀನಿ, ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ. ನೀವು ಕೊಟ್ಟ ಸಹಾಯದಿಂದ ಆ ಹಣದಲ್ಲಿ ಬದುಕೋದಕ್ಕೆ ನಾನು ಯತ್ನ ಮಾಡ್ತೇನೆ ಹೊರತು ಯಾರೆದುರು ಹೋಗಿ ಕೈ ಒಡ್ಡಲಾರೆ. ಯಾಕೆಂದರೆ ನಾನು ಸ್ವಾಭಿಮಾನಿಯಾಗಿ ಬದುಕಿದವನು. ನಿಮಗೆ ಗೊತ್ತಾ, ನಾನು ದೇವರಾಜ ಅರಸು ಕೊನೆಯ ಕಾಲದಲ್ಲಿ ಪತ್ರಿಕೋದ್ಯಮಕ್ಕೆ ಬಂದವರು ನಾನು. ಇದುವರೆಗೆ ಇವತ್ತಿನವರೆಗೆ ಒಬ್ಬ ಮಂತ್ರಿ, ಒಬ್ಬ ಮುಖ್ಯಮಂತ್ರಿಯ ಎದುರು ಒಂದೇ ಒಂದು ಅರ್ಜಿಯನ್ನ ಹಿಡಿದುಕೊಂಡು ಹೋಗಿಲ್ಲ ನಾನು. ನೀವು ಯಾವುದೇ ಮುಖ್ಯಮಂತ್ರಿ ಆಗಿದ್ದವರಿಗಿದ್ದಾರೆ ಕೇಳಿ, ಕುಮಾರಸ್ವಾಮಿ ಇದ್ದಾರೆ, ಅವ್ರನ್ನ ಕೇಳಿ ಶಶಿಧರ ಭಟ್ಟ ಯಾವತ್ತಾರು ಬಂದಿದ್ನ ಅಂತ. ಕುಮಾರಸ್ವಾಮಿ ಹತ್ರ ಏನೇನೋ ತಗೊಂಡವರಿದ್ದಾರೆ, ದೊಡ್ಡ ದೊಡ್ಡ ಪತ್ರಕರ್ತರು. ವೀರಪ್ಪ ಮೊಯ್ಲಿ ಇದ್ದಾರೆ, ಹೋಗಿ ಕೇಳಿ. ಯಾವುದೇ ಮುಖ್ಯಮಂತ್ರಿ ಅಥವಾ ಮಂತ್ರಿ ಒಂದೇ ಒಂದು ಅರ್ಜಿಯನ್ನ ನಾನು ಹಿಡಿದುಕೊಂಡು ಹೋಗಿಲ್ಲ. ದೊಡ್ಡ ದೊಡ್ಡ ಪತ್ರಕರ್ತರ ಹಾಗೆ ಡಿನೋಟಿಫಿಕೇಶನ್ ಮಾಡಿಸ್ಬಿಟ್ಟು ದುಡ್ಡು ಮಾಡಿಲ್ಲ. ನಾನು ಪ್ರಾಮಾಣಿಕವಾಗಿ ಇರುವುದರಿಂದ ತಮ್ಮ ಹತ್ರ ಬೇಡ್ತೀನಿ. ನನಗೆ ಅದು ಭಿಕ್ಷೆ ಅಂತ ಕೆಲವರು ಹೇಳ್ತಾರೆ, ನಿಮ್ಮ ಹತ್ರ ಕೇಳೋದಕ್ಕೆ ನನಗೆ ಬೇಸರ ಇಲ್ಲ, ಭಿಕ್ಷೆ ಅಲ್ಲ. ನೀವು ಸಾಮಾನ್ಯ ಜನ, ನನ್ನ ವಿಡಿಯೋ ನೋಡುವವರು ನನ್ನ ಅನ್ನದಾತರು, ರಾಜ್ಕುಮಾರ್ ಕಲ್ಸ್ಕೊಟ್ಟಿದ್ದು ನನಗೆ. ಸೊ ಆ ಕಾರಣಕ್ಕಾಗಿ ಕೆಲವು ಮಾತನ್ನು ಹೇಳಬೇಕಾಯ್ತು. ಕಾಂಗ್ರೆಸ್ನ ಭಾಳ ಜನ ನನ್ನ ಇಷ್ಟಪಡಲ್ವಂತೆ, ನನಗೆ ಶಾಕ್ ಆಗಿಲ್ಲ, ನನಗೆ ಭಾಳ ಖುಷಿಯಾಗಿದ್ದು. ನಾನು ಪ್ರಾಮಾಣಿಕನಾಗಿದ್ದೀನಿ, ನನ್ನ ಪ್ರಾಮಾಣಿಕ ಮಾತು ರಾಜಕಾರಣಿಗೆ ಇಷ್ಟ ಆಗಲ್ಲ. ಸತ್ಯ ಅಂದರು ಹಾಗೆ ಯಾರಿಗೂ ಇಷ್ಟ ಆಗಲ್ಲ, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ. ನೀವು ಎಲ್ಲಿವರೆಗೆ ಸತ್ಯವನ್ನು ಮಾತನಾಡ್ತೀರೋ ಅಲ್ಲಿವರೆಗೆ ನಿಮ್ಮನ್ನು ವಿರೋಧಿಸ್ತಾರೆ. ಕಾಂಗ್ರೆಸ್ನ ಬಹಳಷ್ಟು ನಾಯಕರು ನನ್ನನ್ನು ವಿರೋಧಿಸ್ತಿದ್ದಾರೆ. ಇನ್ನು ನಾನು ಹೆಚ್ಚು ಪ್ರಾಮಾಣಿಕವಾಗಿ ಮಾತನಾಡುವಾಗ ಈಗ ಅಧಿಕಾರಕ್ಕೆ ಬಂದವರು ಅವರನ್ನು ಪ್ರಶ್ನಿಸಿದಾಗ ಅವರು ವಿರೋಧ ಮಾಡ್ತಾರೆ. Let it be, ಬಿಡಿ. ನಾನು ಇವತ್ತಿನ ವಿಚಾರಕ್ಕೆ ಬರ್ತೀನಿ ಈಗ. ಸೊ ನಾಳೆ ಕರ್ನಾಟಕದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಪಕ್ಷ ನಿಷ್ಠೆಯನ್ನು ಪ್ರದರ್ಶಿಸಿದ್ದಾರೆ. I am thankful to him. ಅವರು ಸೋನಿಯಾ ಪರಿವಾರದ ಮಾತನ್ನು ಕೇಳಿದ್ದಾರೆ. ಸಿದ್ದರಾಮಯ್ಯ ಕರ್ನಾಟಕದ ಮಾಸ್ ಲೀಡರ್, ಬಡವರ ಪರವಾಗಿ ಇರುವಂತಹ ಮನುಷ್ಯ.
ಅವು ಅವರಿಗೆ ತಾತ್ವಿಕ ಬದ್ಧತೆ ಇದೆ. ಆದ್ದರಿಂದ ನಾನು ನನಗೆ ವೈಯಕ್ತಿಕವಾಗಿ ಬಹಳ ಕಾಲದಿಂದ ಅವರು ಗೊತ್ತಿರುವುದರಿಂದ ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರು ನಾಳೆ ನನ್ನನ್ನು ವಿರೋಧ ಮಾಡೋದಕ್ಕೆ ಪ್ರಾರಂಭ ಮಾಡಬಹುದು, ಈಗ ಮಾಡಲ್ಲ ಅಂತೇನಿಲ್ಲ. ಆದರೆ ನಾನು ಇವರಿಗೆಲ್ಲ ಕೊಟ್ಟ ಬೆಂಬಲ ತಾತ್ವಿಕ ಕಾರಣಗಳಿಗಾಗಿ, ಸೈದ್ಧಾಂತಿಕ ಕಾರಣಗಳಿಗಾಗಿ. ಸೊ ಈಗ ನಾಳೆ ನಡೆಯುವ ಈ ಒಂದು ಪ್ರತಿಜ್ಞಾ ಸ್ವೀಕಾರ ಸಮಾರಂಭ ಏನಿದೆ ಅದು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾಗಿದೆ. ಒಂದು, ಕರ್ನಾಟಕದ ಈ ಫಲಿತಾಂಶ ದೇಶದ ಪ್ರತಿಪಕ್ಷಗಳು ಒಂದಾಗುವ ಒಂದು ಅವಕಾಶವನ್ನು ಕಲ್ಪಿಸಿದೆ. ಮೋದಿಯನ್ನ ಎದುರಿಸುವವರೇ ಇಲ್ಲ ಅನ್ನುವ ವಾತಾವರಣದಲ್ಲಿ ಒಡೆದು ಚದುರಿ ಹೋಗಿರುವಂಥ ಬಿಜೆಪಿಯೇತರ ಸರ್ಕಾರಗಳು, ಬಿಜೆಪಿಯೇತರ ಪಕ್ಷಗಳು ಈಗ ಒಂದಾಗುವ ಸಾಧ್ಯತೆ ಕಾಣ್ತಾ ಇದೆ. ನಾಳೆ ಎಂಟು ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಈ ಸಮಾರಂಭಕ್ಕೆ ಆಹ್ವಾನಿಸಲಾಗಿದೆ. ಇದರ ಉದ್ದೇಶ ಅಷ್ಟೇ, ಬಿಜೆಪಿಯೇತರ ಸರ್ಕಾರವನ್ನು ಒಂದುಗೂಡಿಸುವ ಯತ್ನ ಅಂತ. ಮಮತಾ ಬ್ಯಾನರ್ಜಿ ಅವರು ಈಗಾಗಲೇ ಕರ್ನಾಟಕದ ಫಲಿತಾಂಶ ಬಂದಾಗ ರಿಯಾಕ್ಟ್ ಮಾಡಿದರೆ ತುಂಬಾ ಪಾಸಿಟಿವ್ ಆದಂತಹ ರಿಯಾಕ್ಷನ್ ಅವರು. ಸೊ ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ಸಿಂದ ಬಹಳ ಕಾಲದಲ್ಲಿ ದೂರ ಇದ್ದವರು, ಕಾಂಗ್ರೆಸ್ನಲ್ಲಿ ಇದ್ದವರು, ಕಾಂಗ್ರೆಸ್ ಬಿಟ್ಟು ಹೋಗಿ ತೃಣಮೂಲ ಕಾಂಗ್ರೆಸ್ ಅನ್ನು ರಚಿಸಿದವರು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಪ್ರತಿಪಕ್ಷಗಳನ್ನು ಒಗ್ಗೂಡಿಸುವ ಒಂದು ವೇದಿಕೆ ಸೃಷ್ಟಿಯಾಗ್ತಾ ಇದೆ ಅಂತ ನನಗೆ ಅನ್ಸುತ್ತೆ. ಅದು ನಾಳಿನ ಸಮಾರಂಭ. ವೇದಿಕೆ ಸೃಷ್ಟಿಯಾಗುತ್ತೆ, ನಾಯಕರುಗಳು ಬರ್ತಾರೆ, ಮಾತನಾಡ್ತಾರೆ. ಸೊ ಮುಂಬರುವ ಚುನಾವಣೆಯನ್ನು ಚುನಾವಣೆ ಎಸ್ಪೆಷಲಿ ಬಿಜೆಪಿಯನ್ನ ಮೋದಿಯವರನ್ನು ಎದುರಿಸುವುದಕ್ಕೆ ಒಗ್ಗೂಡಿಸುವ ಒಂದು ಯತ್ನಕ್ಕೆ ನಾಳೆ ಚಾಲನೆ ದೊರಕ್ತಾ ಇದೆ. ಸೊ ಒಟ್ಟಾರೆಯಾಗಿ ಈಗ ನೀವು ದಕ್ಷಿಣಕ್ಕೆ ಬನ್ನಿ, ದಕ್ಷಿಣದಿಂದ ಬಿಜೆಪಿಯನ್ನು ಉಚ್ಚಾಟನೆ ಮಾಡಲಾಗಿದೆ. ಇನ್ನು ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ಚುನಾವಣೆ ಬರ್ತಾ ಇದೆ. ಈ ಎರಡು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆ. ಆ ಅದೊಂದು ಈ ಎರಡು ಚುನಾವಣೆಯನ್ನು ಗೆದ್ದರೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೇಳಿದವರು, ಆ ರೀತಿ ಪ್ರಚಾರ ಮಾಡಿದವರು. ಮೊದಲನೇದಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷವನ್ನು ಮುಗಿಸ್ತೀನಿ ಅನ್ನೋದೇನೆ ಜನತಂತ್ರಕ್ಕೆ ವಿರುದ್ಧವಾದ್ದು, ಅದೇ ಸರ್ವಾಧಿಕಾರಿ ಮನೋಭಾವನೆ. ಬಿಜೆಪಿಯ ಬಹುತೇಕ ನಾಯಕರು ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಆ ಭಾವನೆಯನ್ನು ವ್ಯಕ್ತಪಡಿಸಿದರು, ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಸೋತರೆ ಬಿಜೆಪಿ ನಾಯಕರು ತಲೆ ಮೇಲೆ ಒದ್ದೆ ಟವಲ್ ಹಾಕೊಂಡು ಮುಚ್ಚಿಕೊಂಡು ಮುಖಾನ ಕಾಂಗ್ರೆಸ್ ಮುಕ್ತ ಮಾಡಿದೀವಿ ಅಂದವರು ಕದ್ದು ಓಡಾಡುವ ಸ್ಥಿತಿ ನಿರ್ಮಾಣ ಆಗುತ್ತೆ. No doubt about that. ಆ ಸಾಧ್ಯತೆಗೆ ಪೂರ್ವಭಾವಿ ಒಂದು ವೇದಿಕೆ ನಾಳೆ ಸೃಷ್ಟಿಯಾಗುತ್ತೆ. ಆ ದೃಷ್ಟಿಯಿಂದ ಇದು ಬಹಳ ಮಹತ್ವದ್ದು. ಇನ್ನು ಕಾಂಗ್ರೆಸ್ ಮುಂದೆ, ಕರ್ನಾಟಕ ಕಾಂಗ್ರೆಸ್ ಮುಂದೆ ಚಾಲೆಂಜ್ ಇದೆ. ನಾನು ನಿನ್ನೆ ಕೂಡ ಅದನ್ನು ಹೇಳ್ತಾ ಇದ್ದೆ. ಅದೇನು ಅಂದರೆ, ಎರಡು ಪವರ್ ಸೆಂಟರ್ ಸೃಷ್ಟಿಯಾಗುವಂಥ ಅಪಾಯ. ಒಂದು ಪವರ್ ಸೆಂಟರ್ ಸಿದ್ದರಾಮಯ್ಯನವರ ಒಂದು ಕಡೆ ಇದೆ, ಇನ್ನೊಂದು ಡಿ ಕೆ ಶಿವಕುಮಾರ್ ಅವರ ಕಡೆ ಇದೆ. ಎರಡು ಪವರ್ ಸೆಂಟರ್ ಆದರೆ ಅದು ಆಡಳಿತ ಮೇಲೆ ಯಾವ ಪರಿಣಾಮ ಬೀರ್ಬೋದು ಗೊತ್ತಿಲ್ಲ. ಅದರ ಜೊತೆಗೆ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ, ಸಚಿವ ಸಂಪುಟ ರಚನೆಯ ಬಗ್ಗೆ ದೆಹಲಿಯಲ್ಲಿ ಇವತ್ತು ಮಾತುಕತೆ ನಡೀತಾ ಇದೆ. ಗೊತ್ತು, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ದೆಹಲಿಯಲ್ಲಿದ್ದಾರೆ, ಖರ್ಗೆ ಮನೆಯಲ್ಲಿ ಚರ್ಚೆ ನಡೀತಾ ಇದೆ. ಅದಕ್ಕೆ ಬೇರೆ ಬೇರೆ ಸೂತ್ರಗಳ ಮಾತು ಕೇಳ್ತಾ ಇದೆ. ಹತ್ತು ಜನ ಸನ್ಮಾನ್ಯ ಸಿದ್ದರಾಮಯ್ಯನವರ ಗುಂಪಿನವರು, ಹತ್ತು ಜನ ಡಿ ಕೆ ಗುಂಪಿನವರು, ಇನ್ನು ಎಂಟು ಜನ ಪ ಹೈಕಮಾಂಡ್ ಗುಂಪಿನವರು. ಈ ರೀತಿ ಆಲೋಚನೆ ಮಾಡುವುದೇ ಅಟ್ಟರ್ ನಾನ್ಸೆನ್ಸ್. ಕರ್ನಾಟಕದ ಜನರಿಗೆ ಸೇವೆ ಮಾಡುವ ಅವರು ಯಾರಿದ್ದಾರೆ, ಅವರು ಯಾವುದೇ ಗುಂಪಿನಲ್ಲಿರಲಿ, ಅವರು ತಗೊಂಡು ತಾವು ಸಚಿವ ಸಂಪುಟವನ್ನು ರಚನೆ ಮಾಡಿ. ಈ ರೀತಿ ನೀವು ಹತ್ತತ್ತು ಜನ ಅವ್ರ ಗುಂಪು ತರ್ತೀರಿ, ಇದು ಮೀನು ವ್ಯಾಪಾರ ಅಲ್ಲ, ಅಲ್ವೇ ಅಲ್ಲ. ರಾಜಕಾರಣವನ್ನು ಆ ಹಂತಕ್ಕೆ ತೆಗೆದುಕೊಂಡು ಹೋಗಬೇಡಿ. ನೀವು ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಾವು ಕೂತು ಯಾರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರೆ, ಯಾರ್ಯಾರಿಗೆ ರಿಪ್ರೆಸೆಂಟೇಷನ್ ಕೊಡಬೇಕು, ಯಾವ ಜಾತಿ ಸಮುದಾಯಕ್ಕೆ ರಿಪ್ರೆಸೆಂಟ್ ಕೊಡಬೇಕು, ಯಾರು ಅಧಿಕಾರವನ್ನು ಇದುವರೆಗೆ ಅನುಭವಿಸಿಲ್ಲ ಅಂತ ಸಣ್ಣ ಪುಟ್ಟ ಜಾತಿಯವರಿಗೆ ಕೊಡೋದು ಹೇಗೆ, ಸಂವಿಧಾನದ ಬದ್ಧವಾಗಿ ಯಾರಿಗೆ ಕೊಡಬೇಕು, ಅದರ ಜೊತೆಗೆ ಒಂದು ಸಮತೋಲನವನ್ನು ಕಾಪಾಡಿಕೊಂಡು ಬರ ಬರಬೇಕಾದ ಅಗತ್ಯ ಇದೆ. ಆ ಸಮತೋಲನ ಮೇಲ್ಜಾತಿಯವರು ನಿಮ್ಮನ್ನು ಬೆಂಬಲ ಕೊಟ್ಟಿದ್ದಾರೆ, ಮುಸ್ಲಿಮರು ಎಂಬತ್ತೇಳು ಪರ್ಸೆಂಟ್ಗಿಂತ ಜಾಸ್ತಿ ನಿಮಗೆ ಮತ ಹಾಕಿದ್ದಾರೆ. ಅವ್ರನ್ನೆಲ್ಲ ಅಕೊಮಡೇಟ್ ಮಾಡಿ ಒಳ್ಳೆಯ ಸರ್ಕಾರ ಮಾಡಿ. ನೀವು ಒಳ್ಳೆಯ ಸರ್ಕಾರ ಮಾಡಿದರೆ ಜನ ಮೆಚ್ಕೋತಾರೆ, ನಾವು ಮೆಚ್ಕೋತೀವಿ. ಅದಿಲ್ಲ ಆದರೆ ಅನಿವಾರ್ಯವಾಗಿ ನಾವು ಟೀಕಿಸುವಂಥ ಕೆಲಸ, ಟೀಕಿಸುವ ಸ್ಥಿತಿಯನ್ನು ನಿರ್ಮಿಸಬೇಡಿ. ಕೋಮುವಾದಿ ರಾಜಕಾರಣ ಹೋಗಲಿ ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ನಾವು ಬೆಂಬಲ ಕೊಟ್ಟಿದ್ದು, ನಾನು ಬೆಂಬಲ ಕೊಟ್ಟು ಮಾತನಾಡಿದ್ದು. ಸಮಾಜವನ್ನು ಒಡೆಯುವವರು ಇರಕೂಡ್ದು ಅನ್ನುವ ಕಾರಣಕ್ಕೆ ಬೆಂಬಲ ಕೊಟ್ಟಿದ್ದು. ಹಾಗೇನೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಕುವೆಂಪು ಅವರ ಮಾತನ್ನು ನಂಬಿಕೊಂಡು ಅದರಂತೆ ಬದುಕುತ್ತಿರುವ ನನ್ನಂಥವರು ಇಂಡಿಪೆಂಡೆಂಟ್ ಜರ್ನಲಿಸ್ಟ್ ನಿಮಗೆ ಬೆಂಬಲ ಕೊಟ್ಟಿದ್ದು. ಈ ಬೆಂಬಲ ಯಾವತ್ತೂ ಇರುತ್ತೆ, ಕೊಡ್ತಾ ಇರ್ತೀವಿ ಅನ್ನೋದು ಕಾಂಗ್ರೆಸ್ಸಿಗರು ದಯವಿಟ್ಟು ನಂಬೇಡಿ, ನಂಬ್ಕೋಬೇಡಿ. ನೀವು ತಪ್ಪಿದಾಗ ಪ್ರಶ್ನೆ ಮಾಡಲೇಬೇಕು. ಬಿ ಜೆ ಪಿ ತಪ್ಪಿದಾಗ ಪ್ರಶ್ನೆ ಮಾಡಿದ್ದೇನೆ, ಜೆ ಡಿ ಎಸ್ ತಪ್ಪಿದಾಗ ಪ್ರಶ್ನೆ ಮಾಡಿದ್ದಾನೆ. ನೀವು ತಪ್ಪು ಮಾಡಿದಾಗಲೂ ಪ್ರಶ್ನೆ ಮಾಡ್ತೀನಿ, ಯಾಕೆಂದರೆ ನಿಮ್ಮ ಎದುರಿಗೆ ಬಂದು ನಾನು ಕೈ ಒಡ್ಲಾರೆ.
ತಮ್ಮ ಹತ್ರ ಈಗ ಎಶ್ಯೂರೆನ್ಸ್ ಕೊಡ್ತೀನಿ, ಯಾವುದೇ ಕಾಂಗ್ರೆಸ್ ನಾಯಕರ ಹತ್ರ ಒಂದು ಅರ್ಜಿ ಹಿಡ್ಕೊಂಡು ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿ ಹತ್ರ ಬರಲ್ಲ ನಾನು. ನನ್ನ ಹತ್ರ ದುಡ್ಡು ಇಲ್ಲದೆ ಸಾಮಾನ್ಯ ಜನರ ಹತ್ರ ಕೇಳ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಶುಭ ರಾತ್ರಿ.